ಫ್ರೆಂಡ್ಸ್, ಇದು Harihar sheep ಮಾರ್ಕೆಟಿನ ವಿಡಿಯೋ ಇದು. ನಾನು ಇದ್ದಿದ್ದಿಲ್ಲಲ್ಲ, ಅದಕ್ಕೆ ನಮ್ಮ ಹುಡುಗ ಹೇಳಿದೆ, ನಮ್ಮ ಹುಡುಗ ವಿಡಿಯೋ ಮಾಡೋಣ. ಈ ವಿಡಿಯೋ ಪೂರ್ತಿ ನೋಡಿರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.
ಅಣ್ಣ ಇದು ಎಷ್ಟಲ್ಲ ಅಣ್ಣ?
ಎರಡಲ್ಲ.
ಎರಡಲ್ಲಿ. ರೇಟ್ ಅಣ್ಣ?
35,000.
35,000. ಯಾವ ಅಣ್ಣ ಇದು?
ದಾವಣಗೆರೆ.
ದಾವಣಗೆರೆ ಮರಿ. ಎಷ್ಟಿದಾವ ಅಣ್ಣ ಮರಿ? ಭಾಳ ಚೆನ್ನಾಗಿತ್ತು ನೋಡ್ರಿ ಮರಿ ಇದು. ಎರಡಲ್ಲಿ ಮರಿ ಭಾಳ ಚೆನ್ನಾಗಿತ್ತು ಮರಿ. ನಮ್ಮ ಸಿದ್ದಣ್ಣವ್ರು ಇದಾರೆ ನೋಡ್ರಿ.
25,000 ರೂಪಾಯಿ ಕೇಳ ನಮ್ಮ ಹುಡುಗ.
25,000 ರೂಪಾಯಿ ಕೇಳಾರಂತ ನೋಡ್ರಿ ಮರಿ ಇದು. ಎರಡಲ್ಲಿ ಐತಂತ ಮರಿ.
ಚೆನ್ನಾಗಿತ್ತು.
ಇದು ಎರಡಲ್ಲು, ಇದು ಎರಡಲ್ಲು.
ಇವೆಲ್ಲ ದುಡಿಯೋದ್ ಬೇಡ. 35,000 ಕೊಡ್ತಾನೆ ಕೊಟ್ರು. ಬೇಡ, ಎರಡು ಕಡಿಮೆ ಕೊಡ್ತೀವಿ.
ನಿಜ ಕೇಳ ಗೋಣಿ ವ್ಯಾಪಾರ.
ಅದೇ 18ರಂಗು ಹ್ಞೂ ಅಂದ್ರೆ ಬೇಡದ್ರೆ ಇಟ್ಕೋ.
ಅಲ್ಲ, ನಾ ಯಾರು ಕಮ್ಮಿ ಅಂದ್ರೆ 19ರಂಗ ಇಲ್ಲ ಹಾಕು.
18,000ದಂಗೆ ಕೇಳಾರ ನೋಡ್ರಿ ಮರಿ ಇದು. ಇದು ಒಂದು, ಅದು ಒಂದು.
ಜೈಂಗೆ ಏ ಕೊಡ್ತೀಯನಿಲ್ಲ, ಪುರಾಣ ಬೇಡ.
18,000ದ.
ಅವ್ರು ಬೇಡ ಅಂದ್ರೆ ನಾನೇನು ಕೊಳ್ಳಿ ಕಟ್ಕೊಳ್ಳಿ. ಎರಡು ಕಡಿಮೆ ಹೇಳಿದ್ದೇನೆ.
ನಾ ಹೇಳ್ತೈತಿ 45 ಕೊಟ್ಟೈತಿ.
ಎರಡೆರಡು ಕಡಿಮೆ 36 ಹ್ಞೂ ಅಂದ್ರೆ.
36,000ಕ್ಕೆ ಜೋಡಿ ಕೇಳ್ಯಾರ ಅವರು. 46 ಹೇಳ್ಯಾರು. ವ್ಯಾಪಾರ ಆಗಿಲ್ಲ, ವ್ಯಾಪಾರ ಆಗಿಲ್ಲ. ನಾಲ್ಕಲ್ಲ ಅಣ್ಣ? ಏನ್ 40,000 ವ್ಯಾಪಾರ? 45, 55. ನಾಲ್ಕಲ್ಲ 55,000. ಏನಣ್ಣ ಮರಿ ಕುರಿ ಅಣ್ಣ ಇದು? ಮರಿ ಕುರಿ ರೇಟ್ ಅಣ್ಣ? 28. ಮರಿ ಕುರಿ 28,000 ರೇಟ್. ಗಡ್ಡಿ ಭಾಳ ಚೆನ್ನಾಗಿದಾವೆ. ನಾಲ್ಕಲ್ ಮರಿ ನೋಡ್ರಿ ಇದು. ಬಲ್ಲ ಅಣ್ಣ ಎರಡಲ್ಲ ನಾಲ್ಕಲ್ಲ? ಎರಡಲ್ಲ. ರೇಟ್ ಅಣ್ಣ? 42. ಎರಡಲ್ಲೂ 42,000. ನಾಲ್ಕಲ್ಲ ಅಣ್ಣ? ರೇಟ್ ಅಣ್ಣ?
ನಿಮ್ದು ಅಣ್ಣ ಇದು? ನಾಲ್ಕಲ್ಲ ಅಣ್ಣ ಇದು? ರೇಟ್ 32 ಎರಡಲ್ಲ. ರೇಟ್ 50,000. 45 ನಾಲ್ಕಲ್. ನಾಲ್ಕಲ್ ತಗೊಂಡ್ರ ಕೊಡದ? ತಗೊಂಡ್ ಎಷ್ಟಕ್ಕೆ ತಗೊಂಡ್ರಿ?
ತಗೊಂಡಿಲ್ಲ, ಕೊಡಕ.
ಎಷ್ಟು?
35ಕ್ಕೆ.
35,000. ಯಾರ್ದ? ಕ್ಯಾಬುಲೆ ರೇಟ್ 35,000 ನಾಲ್ಕಲ್ ಮರಿ. 32,000 ಕೇಳಿದ್ರು ಕೊಡ್ಲಿಲ್ಲ ನಮ್ಮ ಬಸಣ್ಣವ್ರು. ಕೌಲತ್ ಬಸಣ್ಣ ನಾಲ್ಕಲ್ ಮರಿ 32 ಕೇಳಿದ್ರು ಕೊಡ್ಲಿಲ್ಲ ಅಂತ ನೋಡ್ರಿ ಮರಿ. ಭಾಳ ಚೆನ್ನಾಗಿತ್ತು ಮರಿ. ಆಡ್ದತ್ ಪಿಜಿ ಕ್ಯಾ ರೇಟ್ ಬೋಲೆ? 40,000 ಎಂಟಲ್. ಎಂಟಲ್. ಏ ಬನ್ನಿ ಇಲ್ಲಿ. ನಾಲ್ಕಲ್ ನಾಲ್ಕಲ್ ಎರಡಲ್ ಮರಿ ನೋಡ್ರಿ.
45ಕ್ಕೆ ಅಂತವ್ ಸಾಲ ಪೂರಿ ಕಟ್ಟಿದ್ರನ ಇಲ್ಲೇ ನಿಂತ ಮಾಡು, ಒಂದ್ ರಬ್ಬರ್ ತಕಲ್ 100 ರೂಪಾಯಿ ಕೊಡ್ತೇವೆ.
32,000 ಕೇಳಿದಾರೆ ಸಿದ್ದಣ್ಣ ಇದು.
ಅಲ್ಲಲ್ಲ ನೀನ್ ಹೆಜ್ಜೆ ಕಿತ್ತಡಂಗಲ್ಲ ಬರೀ ಮುಗಿತಂದ್ರ ಮತ್ತ ಹಂಗ ಫೋನ್ ಪೇ ಅನ್ನಂಗಿಲ್ಲ.
ಎರಡಲ್ ನಾಲ್ಕಲ್ ಮರಿ ನಮ್ಮ ಸಿದ್ದಣ್ಣ ಅವ್ರು 35,000 ಕೇಳಾರ ನೋಡ್ರಿ ಇದು. ರಾಣೆಬೆನ್ನೂರ್ ಮರಿ. ಕರಿ ಚಂಡ್ ಭಾಳ ಚೆನ್ನಾಗಿದೆ ನೋಡ್ರಿ ಮರಿ ಇದು. ನಾಲ್ಕಲ್ಲಿಲ್ಲ ಆರಲ್ಲಿ ಇರ್ಬೋದು ನೋಡ್ರಿ ಇದು. ಹೈಟ್ ಲೆಂತ್ ಭಾಳ ಚೆನ್ನಾಗಿತ್ತು ಮರಿ.
ಇದು ನಿಮ್ದೇನಾ? ಚೆನ್ನಾಗಿ ಬಂದೇವ ಮರಿ, ಚೆನ್ನಾಗಿ ಬಂದೇವ ಸಂತೆ. ಭಾಳ ಚೆನ್ನಾಗಿತ್ತು ನೋಡ್ರಿ ಮರಿ. ಅಣ್ಣ ನಿಮ್ದಣ್ಣ ಇದು? ಏನ್ ಆರಲ್ಲ? ರೇಟ್ ಅಣ್ಣ? 48, 58. ಭಾಳ ಚೆನ್ನಾಗಿತ್ತು ಮರಿ, ಭಾಳ ಚೆನ್ನಾಗಿತ್ತು. ಸೀದಾ ನೋಡ್ರಿ ಅಣ್ಣರು ನೋಡಿನಲ್ಲ ಸಂತೆಯಲ್ಲಿ ಒಳ್ಳೊಳ್ಳೆ ಮರಿ ತರ್ತಾರೆ ನೋಡ್ರಿ. ಯಾವ್ರು ಅಣ್ಣ ನಿಮ್ದು? ಮಾಕ್ನೂರು. ಎರಡಲ್ಲಿ ಇರ್ಬೋದು ನೋಡ್ರಿ ಇದು ಮರಿ. ನಮ್ಮ ಉಮೇಶ್ ಅಣ್ಣನ ಮರಿ ಇದು. ನೋಡ್ದಂಗಿತ್ತಲ್ಲ ಅಂತೀನಿ ಅವಾಗಿನ ಮರಿ. ಏನ ಉಮೇಶ್ ಅಣ್ಣ ಆರಾಮ? ಏನಂದ್ರಿ ರೇಟ್ ಎರಡಲ್ಲಿ ಮರಿ? ಎಷ್ಟು? 50,000. ಇದು ನಾಲ್ಕಲ್ಲಿ ಇರ್ಬೋದು ನೋಡ್ರಿ, ಇದು ಭಾಳ ಚೆನ್ನಾಗಿದೆ.
52.
52,000 ನಾಲ್ಕಲ್ಲು. ಭಾಳ ಚೆನ್ನಾಗಿತ್ತು ನೋಡಿ. ಶಬಾಷ್. ನಾಲ್ಕಲ್ಲ ಅಣ್ಣ ರೇಟು? 40,000 ನಾಲ್ಕಲ್. ಯಾವ ಊರಿಂದ ಅಣ್ಣ ಮರಿ?
ದುಗ್ಗೈತಿ.
ಹಾಂ, ದುಗ್ಗತ್ತಿದ.
ದುಗ್ಗೈತಿ.
ಎಷ್ಟಲ್ಲ ಅಣ್ಣ? ಎಷ್ಟಲ್ಲ ಅಂದೆ
4.
ರೇಟ್ ಅಣ್ಣ?
40. 4.
ಇದು ಎರಡಲ್ಲ?
4.
ನಾಲ್ಕಲ್ಲ. ಏನಣ್ಣ ರೇಟ್ ಇದು?
36.
46.5, 36.5.
36.
ಚೆನ್ನಾಗಿತ್ತು ಮರಿ. 8 ಇಷ್ಟು ನಾಲ್ಕಲ್ಲಿ ಇರ್ಬೋದಲ್ಲ ಇದು. ನೋಡ್ರಿ ಇವರು. ಎಷ್ಟಲ್ಲ ಅಣ್ಣ ಇದು? ಎಂಟಲ್ಲ. ರೇಟ್ ಅಣ್ಣ? 32.
ಮಾಡಲ್ಲ ಇವು ಒಂದು ಅಲ್ಲಕೈತಣ.
ಏನು ರೇಟ್?
ಕೇಳೋಣ ಹೆಂಗೆ ಹೋಯ್ತಣ್ಣ? 36 ಹೇಳತ್ತನ.
ಹ್ಞೂ 36 ಎರಡಲ್ಲ.
36 ಎರಡಲ್ಲ.
ಓಹೋ, ಫುಲ್ ಶೀಟ್ ಆಗಿತ್ತು ಮರಿ. ಆರಾಮ್ ರೀ? ಏನ್ ನಾಲ್ಕಲ್ಲ ಆರಲ್ಲ ರೀ? ಆರಲ್ಲ. ರೇಟು?
ರೇಟ್ 32.
32,000.
ಹೆಚ್ಚು ಕಮ್ಮಿ ಕೊಡೋದು.
ಆರಲ್ಲ, ನಾಲ್ಕಲ್ಲ. ಅಯ್ಯೋ, ಭಾಳ ಚೆನ್ನಾಗಿತ್ತು ಮರಿ. ನಾಲ್ಕಲ್ ಮರಿ ನೋಡಿ, ಗಟ್ಟಿ ನೋಡ್ರಿ. ಏನ್ರಿ ಅಂಕಲ್ ರೇಟ್? 38. ನಾಲ್ಕಲ್ 38,000. ಅದು ನಿಮ್ದೆ? ಅದೇ ಎರಡಲ್ಲ?
ಎರಡಲ್ಲ.
ಭಾಳ ಚೆನ್ನಾಗಿತ್ತು ಅದನ್ನು. ಏನ್ರಿ ರೇಟ್ ಅಂಕಲ್ ಅದು?
34.
34. ಪರವಾಗಿಲ್ಲ, ಭಾಳ ಚೆನ್ನಾಗಿತ್ತು ಮರಿ. ನೀಲ ನೋಡ್ರಿ, ನೀಲ. ಈ ಮರಿ ನೋಡ್ರಿ, ಬಿಳೆ ಕಾಲು, ಭಾಳ ಚೆನ್ನಾಗಿತ್ತು ಮರಿ. ಬಲ್ಲ. ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ? ನಾಲ್ಕಲ್ಲ. ರೇಟು? ಬಿಸಿ ಇದ್ದಾರೆ. ರೇಟ್ ಅಣ್ಣ ಇದು?
ಅದ 80,000 ಆತ.
ನಾಲ್ಕಲ್ಲಿ 80,000 ಅಂತ ನೋಡ್ರಿ. ಮರಿ ಭಾಳ ಚೆನ್ನಾಗಿತ್ತು.
ಏನಣ್ಣ ರೇಟ್? 51,000 ಜೋಡಿ, 51,000 ಅಂತ ನೋಡ್ರಿ. ಏನು ಹಾಲಲ್ಲ, ಹಾಲು ಮಾಡ್ಯಾವ? ಎರಡಲ್ಲಾಗಿದೆ ಒಂದು ನೋಡ್ರಿ. 51,000 ಒಂದು ಜೋಡಿ.